ಎಲ್ಲನ್ ಕಾಯೋ ದ್ಯಾವ್ರೆ ನೀನು ಎಲ್ಲಿ ಹೋಗ್ಬಿಟ್ಟಿ, ಆಸ್ಪತ್ರೆಯಲ್ಲಿ ನನ್ನನ್ನು ಬಿಟ್ಟು ಎಲ್ಲಿ ಹೋಗ್ಬಿಟ್ಟಿ, ಮನೆಯಲ್ಲಿದ್ದರು ಎಲ್ಲೇ ಇದ್ದರು ಅವಳೇ ನನ್ನ ಹೆಂಡತಿ, ಆಸ್ಪತ್ರೆಯಲ್ಲಿ ಎಲ್ಲರ ಮುಂದೆ ನನ್ನ ಮಾನ ಕಳೆದು ಬಿಟ್ಟಿ, ನನ್ನ ಮಾನ ಕಳೆದು ಬಿಟ್ಟಿ ಅಂತ ಶಿಂಗಣ್ಣ ಆಸ್ಪತ್ರೆಯ ಪಕ್ಕದ ತನ್ನ ಮನೆಯ ಹೂದೋಟದಲ್ಲಿ ಕೂತ್ಕೊಂಡು, ಕಲ್ಲು ಬೆಂಚಿನ ಮೇಲೆ ಕೂತ್ಕೊಂಡು ತಲೆ ತಲೆ ಚಚ್ಚಿಕೊಳ್ತಾ ಇದ್ದದ್ದನ್ನು ನೋಡಿ ನಂಗೆ ಭಾರಿ ಆಶ್ಚರ್ಯ ಆಯಿತು ಮಾರ್ರೆ. ಅಲ್ಲ, ಈ ಶಿಂಗಣ್ಣನಿಗೆ ಏನಾಯಿತು? ಅಷ್ಟು ಒಳ್ಳೆ ಕಲ್ತಿದ್ದಾನೆ, ಡಾಕ್ಟ್ರ್ ಕೆಲಸ ಉಂಟು, ಹೆಂಡತಿ ಎಷ್ಟು ಒಳ್ಳೆಯ ಹೆಂಗಸು, ಹಾಗಿರುವಾಗ ಇವನು ಯಾಕೆ ಈ ಥರ ಅಳ್ತಾ ಇದ್ದಾನೆ ಅಂಥೇಳಿ ಗೋಳಾಡ್ತಿದ್ದಾನೆ ಅಂಥೇಳಿ ನಾನು ಅಲ್ಲಿಗೆ ಬಂದು ಕೇಳಿದೆ, ಯಾಕಪ್ಪ ಏನಾಯಿತು, ಯಾಕೆ ಬೇಜಾರು ಮಾಡ್ಕೊಳ್ತಾ ಇದ್ದಿ ಅಂತ. ಆಗ ನೋಡಿ ಮೇಡಮ್, ನನ್ನ ಹಣೆ ಬರ ಯಾರಿಗೆ ಹೇಳ್ಕೊಳ್ಬೇಕು ಗೊತ್ತಾಗೋದಿಲ್ಲ. ಏನಾಯಿತು ನಿನ್ನ ಹಣೆ ಬರ, ಯಾಕೆ ನೀನು ಬೇಜಾರು ಯಾಕೆ ಮಾಡ್ಕೊಳ್ತಿ ಅಂತ ಹೇಳಿ ನಾನು ಅವನಿಗೆ ತುಂಬ ಸಮಾಧಾನ ಮಾಡಿ ಎಲ್ಲ ಮಾಡಿ, ಇರುತ್ತಲ್ಲ ಸಮಾಧಾನದ ನುಡಿಗಳೆಲ್ಲ ಎಲ್ಲವನ್ನು ಹೇಳಿ ಕಡೆ ಕೇಳಿದೆ, ಈಗ ಹೇಳು ನಿನಗೆ ಸಮಸ್ಯೆ ಎಂಥದ್ದು, ಯಾಕೆ ನೀನು ದೇವ್ರ ಹತ್ರ ಈ ಥರ ದೂರ್ತಾ ಇದ್ದಿ ಅಂತ. ಆಗ ಅವನು ಹೇಳಿದ, ಮೇಡಮ್ ಯಾರನ್ನಾದರೂ ಮದುವೆ ಆಗಬಹುದು, ನಾವು ಸಿಸ್ಟರನ್ನು ಲವ್ ಮಾಡಬಾರ್ದು. ನನಗೆ ಶಾಕ್ ಆಯಿತು. ಸಿಸ್ಟರ್ ಅಂದರೆ ತಂಗಿ ಅಲ್ವಾ, ತಂಗಿಯನ್ನು ಪ್ರೀತಿಸಬಾರ್ದು ಅಂದರೆ ಅರ್ಥ ಎಂಥದ್ದು ಅಂತ. ಅಂದರೆ ಅವನು ಹೇಳಿದ್ದು ಸಿಸ್ಟರ್ ಅಂದರೆ ಆಸ್ಪತ್ರೆಯ ಸಿಸ್ಟರ್. ಅವನ ಕತೆ ಇಷ್ಟೇ. ಏನು ಗೊತ್ತುಂಟಾ, ಅವನಿಗೆ ಶಿಂಗಣ್ಣನಿಗೆ ನಾನು ಅದೇ ದಿನ ಹೇಳಿದ್ದೆನು ನೋಡಿ, ಅವನಿಗೆ ಆ ಥರ ಇರಬೇಕು ಈ ಥರ ಇರಬೇಕು ಅಂತ, ಹುಡುಗಿ ಹಾಗಿರಬೇಕು ಹೀಗಿರಬೇಕು ಎಲ್ಲ ಆಸೆ ಇತ್ತಲ್ಲ, ಅದು ಯಾವುದು ಆಗದೆ ಆಗದೆ ಕಡೆಗೆ ಅವನು ಏನು ಮಾಡಿದ್ದ, ತನ್ನ ಆಸ್ಪತ್ರೆಯಲ್ಲಿದ್ದಂತಹ ಸಿಸ್ಟರನ್ನು ಒಬ್ಬಳನ್ನು ಮದುವೆ ಮಾಡಿಕೊಂಡ. ಖುಷಿಯಲ್ಲೇ ಇದ್ದ, ಗಂಡ ಹೆಂಡತಿ ಬಹಳ ಸಂತೋಷದಲ್ಲಿದ್ದರು. ಆದರೆ ಅವನಿಗೆ ಆಸ್ಪತ್ರೆಗೆ ಹೋದಾಗ ಏನೋ ದೊಡ್ಡ ಸಮಸ್ಯೆ. ಏನು ಗೊತ್ತುಂಟಾ, ಯಾರನ್ನು ಕರೆಯೋದು ಆಸ್ಪತ್ರೆಯಲ್ಲಿ? ಸಿಸ್ಟರ್ ಅಂತ ಕರಿಬೇಕು. ಹೆಂಡತಿಯನ್ನು ಸಿಸ್ಟರ್ ಅಂತ ಯಾಕೆ ಕರೆಯೋದು ಮಾರಾಯರೇ, ದೊಡ್ಡ ಕಷ್ಟ ಅಲ್ವಾ? ಅದಕ್ಕೆ ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಅವನು ಅವಳ ಹೆಸರು ಹೇಳಿ ಕರಿಬೋದಿತ್ತು, ಆದರೆ ಆಸ್ಪತ್ರೆಯಲ್ಲಿ ಹಾಗೆ ಕರೆಯೋ ಹಾಗಿಲ್ಲಲ್ಲ ರೂಲ್ಸ್ ಪ್ರಕಾರ. ಏನು ಮಾಡಬೇಕು, ಅಲ್ಲಿ ಸಿಸ್ಟರ್ ಅಂತಲೇ ಕರಿಬೇಕು. ಸರಿ, ಅದನ್ನು ಇವನು ಹೇಳ್ಕೊಂಡ, ನನಗೆ ಭಾಳ ಕಷ್ಟ ಆಗ್ತಿದೆ ಮೇಡಮ್, ಹೆಂಡತಿಯನ್ನು ಯಾವ ಬಾಯಲ್ಲಿ ನಾನು ಸಿಸ್ಟರ್ ಅಂತ ಕರೀಲಿ, ಯಾರ್ಯಾರೋ ಇದರ ದಿನ ಪ್ರೇಮಿಗಳ ದಿನ ದಿನ ರಾಖಿ ಕಟ್ಟಿ ಕಡೆಗೆ ಅವರನ್ನೆಲ್ಲ ಲವರ್ ಮಾಡಿಕೊಂಡು ಮದುವೆ ಆಗಿದ್ದುಂಟು, ಆದರೆ ನಾನು ಹಾಗಲ್ಲ, ನಾನು ಮೆಚ್ಚಿ ಮದುವೆ ಆದದ್ದು, ಅವಳು ನನ್ನನ್ನು ಅಷ್ಟೇ ಪ್ರೀತಿಸ್ತಾ ಇದ್ದಾಳೆ, ಹಾಗಿರುವಾಗ ಅವಳನ್ನು ಆಸ್ಪತ್ರೆಯಲ್ಲಿ ನಾನು ಹೇಗೆ ಸಿಸ್ಟರ್ ಅಂತ ಕರೀಲಿ, ನಂಗೆ ಅದೇ ದೊಡ್ಡ ಸಮಸ್ಯೆ ಅಂತ ಹೇಳಿದರು. ಸರಿ ಆಯಿತು, ಏನು ಅವನಿಗೆಲ್ಲ ಹೇಳಿ ಆಯಿತು, ಏನು ಮಾಡಲಿಕ್ಕಾಗೋದಿಲ್ಲ, ನೀವು ಈ ರೀತಿ ಹೇಳು, ಇನ್ನು ಮುಂದೆ ಕರಿಬೇಡ, ಬೆಲ್ಲೊತ್ತು. ಬೆಲ್ಲೊತ್ತಿದಾಗ ಅವಳು ಬಂದೇ ಬರ್ತಾಳೆ, ನೀನು ಮೊದಲೇ ಹೇಳಿರು ಅವಳಿಗೆ, ಅವಳು ಬಂದೇ ಬರ್ತಾಳೆ ಅಂತ ಒಂದು ಸಜೆಷನ್ ಕೊಟ್ಟೆ. ಆವತ್ತಿನಿಂದ ಅವನಿಗೆ ಆ ಒಂದು ಸಮಸ್ಯೆ ಕಡಿಮೆ ಆಯಿತು. ಆದರೆ ಅವನಿಗೆ ಬೇರೆ ಸಮಸ್ಯೆಗಳೆಲ್ಲ ಉಂಟಾಯಿತು ಮಾರ್ರೆ. ಒಂದು ದಿನ ಅವನು ಆಸ್ಪತ್ರೆಗೆ ಹೋಗಿದ್ದಾನೆ. ಆಸ್ಪತ್ರೆಗೆ ಹೋದಾಗ ಹೆಂಡತಿ ಅವನಿಗೆ ಫೋನ್ ಮಾಡಿದ್ಲು. ಅವಳು ರಜೆ ಮಾಡಿದ್ಲು. ಸರಿ, ಅವಳು ಫೋನ್ ಮಾಡಿದ್ಲು. ಅವ್ನು ಫೋನ್ ಎತ್ತಲಿಲ್ಲ, ಸ್ವಿಚ್ ಆಫ್ ಆಗಿದೆ. 2-3 ಸರಿ ಮಾಡಿದ್ಲು, ಸ್ವಿಚ್ ಆಫ್ ಆಗಿದೆ. ಇವಳಿಗೆ ಅನುಮಾನ ಶುರುವಾಯಿತು. ಓ, ಇವರು ಮೊದಲು ನನ್ನನ್ನು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು ನನ್ನ ಹತ್ರ ಚಕ್ಕಂದಾಡ್ತಾಯಿದ್ರು ಆಸ್ಪತ್ರೆಯಲ್ಲಿ. ಈಗ ಇನ್ಯಾವಳ ಜೊತೆನೋ ಚಕ್ಕಂದಾಡ್ತಾ ಇರಬೇಕು, ಅವ್ರಿಗೆ ಇನ್ಯಾರೋ ಒಬ್ಬಳು ಸಿಕ್ಕಿದ್ದಾಳೆ, ಮದುವೆಯಾಗಿ ನಮ್ಮದು 10 ವರ್ಷ ಆಯ್ತಲ್ಲ, ಆದ್ದರಿಂದ ನಾನು ಹಳಬಳಾದೆ ಅಂತ ಕಾಣುತ್ತೆ. ಈಗ ಅವ್ರು ಯಾರೋ ಬೇರೆ ನರ್ಸ್ ಜೊತೆ ಅವರು ಚಕ್ಕಂದಾಡ್ತಾ ಇರಬೇಕು, ಅವಳ ಜೊತೆ ಲವ್ ಮಾಡಿರಬೇಕು ಅಂಥೇಳಿ ಇವಳಿಗೆ ಅನುಮಾನದ ಮೇಲೆ ಅನುಮಾನ ಶುರುವಾಯಿತು. ಸರಿ, ಗಂಡ ಬಂದ, ಮನೆಗೆ ಬಂದ ಸಾಯಂಕಾಲ. ಬಂದದ್ದೇ ತಡ ಶುರು ಮಾಡಿದ್ಲು. ಏನ್ರಿ, ಯಾರ ಜೊತೆ ಚಕ್ಕಂದಾಡ್ತಾ ಇದ್ರಿ? ನಾನು ಮದುವೆ ಆಗೋ ಮೊದಲು ನನ್ನ ಹತ್ರ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು, ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು ಚಕ್ಕಂದಾಡ್ತಿದ್ರಿ, ಈಗ ಯಾವ ನಿಮಗೆ ಸಿಸ್ಟರ್ ಲವರ್ ಆಗಿ ಸಿಕ್ಕಿದ್ದಾರೆ, ಯಾರ ಹತ್ರ ನೀವು ಚಕ್ಕಂದಾಡ್ತಿದ್ರಿ? ಏನುಗಳು ಶಿಂಗಣ್ಣ ಎಷ್ಟು ಹೇಳಿದ, ಇಲ್ಲ ಮಾರಾಯ್ತಿ, ಯಾರದ್ದು ಇಲ್ಲ, ಸ್ವಿಚ್ ಆಫ್ ಅದು ಬೈ ಮಿಸ್ಟೇಕ್ ಆಗಿರಬೇಕು, ನೀನೇ ಬಂದು ಆಸ್ಪತ್ರೆಯಲ್ಲಿ ಬರ್ತೀಯಲ್ಲ, ನೀನು ನೋಡು ಯಾವ ಸಿಸ್ಟರ್ ನಿನಗಿಂತ ಚೆನ್ನಾಗಿದ್ದವರಿದ್ದಾರೆ, ನಿನ್ನಷ್ಟು ಚಂದದವ್ರು ಯಾರು ಸಿಗ್ತಾರೆ ಅಂತ ಏನೋ ಹಾಡಿ ಹೊಗಳಿದ ಕೂಡಲೇ ಅವಳ ಸಿಟ್ಟೆಲ್ಲ ತಣ್ಣಗಾಯಿತು ಮಾರ್ರೆ. ಅಂತ ಶಿಂಗಣ್ಣನಿಗೆ ಭಾಳ ಕಷ್ಟದ ದಿನಗಳು ಕೂಡ ಇತ್ತು. ಏನು ಗೊತ್ತಾ, ಒಂದು ದಿನ ಅವನು ಇನ್ನೊಬ್ಬಳು ಯಾರೋ ಒಬ್ಬಳು ಸಿಸ್ಟರ್, ಅವಳ ಹತ್ರ ಏನು ಮಾಡಿದ, ಇದು ಒಬ್ಬ ಪೇಷಂಟನ್ನು ಕರೆದ, ಬರ್ಲಿಕ್ಕೆ ಹೇಳಿದ. ಬರ್ಲಿಕ್ಕೆ ಹೇಳಿದ ಕೂಡಲೇ ಅವನದ್ದು ಟೆಸ್ಟೆಲ್ಲ ಮಾಡಿ ಆಯಿತು, ಎಲ್ಲ ಆಯಿತು. ಆಗ ಸಿಂಗಣ್ಣ ಏನು ಮಾಡಿದ, ಪರೀಕ್ಷೆ ಮಾಡಿ ಅಲ್ಲಿ ಅವಳಿಗೆ ಏನು ಇದು ಹಾಕಬೇಕು, ಪ್ಲಾಸ್ಟರ್ ಹಾಕ್ಬೇಕು ಗಾಯಕ್ಕೆ ಪ್ಲಾಸ್ಟರ್ ಹಾಕು ಅಂತ ಹೇಳಿದ. ಅವಳೇನು ಮಾಡಿದ್ಲು, ಹೆಂಡತಿ, ಅವನ ಹೆಂಡತಿ ಅಂದರೆ ಸಿಸ್ಟರ್ ಏನು ಮಾಡಿದ್ಲು, ಅವನನ್ನು ಕರ್ಕೊಂಡೋಗಿ ಏನು ಮಾಡಿದ್ಲು, ಅವನ ಬಾಯಿಗೆ ಪ್ಲಾಸ್ಟರ್ ಹಾಕಿದ್ಲು. ಹಾಂ, ಇವನು ಸಿಟ್ಟು ಬಂತು, ಅಲ್ಲ ನಾನು ಗಾಯಕ್ಕೆ ಪ್ಲಾಸ್ಟರ್ ಹಾಕೊಂಡ್ರೆ ನಿನ್ನ ಬಾಯಿಗೆ ಯಾಕೆ ಪ್ಲಾಸ್ಟರ್ ಹಾಕಿದ್ದು ಅಂತ ಬಂದು ಕೇಳಿದ. ಅದಕ್ಕೆ ಅವಳು ಹೇಳಿದ್ಲು, ಈ ಕಂಡು ಕಂಡಲ್ಲೆಲ್ಲ ನೀವು ಮೊದಲು ಮಾಡ್ತಿದ್ರಲ್ಲ ಪ್ರೀತ್ಸೆ ಪ್ರೀತ್ಸೆ ಅಂತ, ಹಾಗೆ ನಾನು ಕಂಡ ಕಂಡಲ್ಲೆಲ್ಲ ದಾರಿಯಲ್ಲೆಲ್ಲ ಹೋಗ್ತಾ ಇರಲಿ ನನ್ನ ಹಿಂದೆ ಬರ್ತಾನೆ ಪ್ರೀತ್ಸೆ ಪ್ರೀತ್ಸೆ ಅಂತ. ಅದಕ್ಕೆ ಅವನು ಬಿದ್ದಿದ್ದು ಗಾಯ ಮಾಡಿಕೊಂಡಾಗ ಅವನ ಗಾಯಕ್ಕೆ ಪ್ಲಾಸ್ಟರ್ ಹಾಕೋ ಬದಲು ನಾನೇನು ಮಾಡಿದೆ, ಅವನಿಗೆ ಬಾಯಿಗೆ ಪ್ಲಾಸ್ಟರ್ ಹಾಕಿದೆ. ಯಾಕೆ ಗೊತ್ತಾ, ಇನ್ನು ಮುಂದೆ ಅವನು ಅಲ್ಲಿ ಹೋದರೂ ಅಷ್ಟೇ, ನಾನು ಅವನ ನೀವೇನೋ ಹೇಳಿದ್ರಿ ಅಂತ ನಾನು ಪ್ಲಾಸ್ಟರ್ ಹಾಕೋಕೆ ಹೋದ ಕೂಡಲೇ ಅವನು ಪ್ರೀತ್ಸೆ ಪ್ರೀತ್ಸೆ ಅಂದ.
ಎಷ್ಟು ಸೊಕ್ಕಲ್ವ ಅವನಿಗೆ. ಅದಕ್ಕೆ ಅವನಿಗೆ ದಪ್ಪ ಪ್ಲಾಸ್ಟರ್ ಹಾಕಿಟ್ಟಿದ್ದೇನೆ, ಇನ್ನು 3 ದಿನ ತೆಗಿಬಾರ್ದು ಅಂತ ಪ್ಲಾಸ್ಟರ್ ಹಾಕಿದ್ದೇನೆ, ಯಾಕೆ ಅಂದರೆ ಬುದ್ಧಿ ಬರಬೇಕು ಅವನಿಗೆ ಅಂತ ಹೇಳಿದ್ಲು. ಹಾಗೆ ಈ ಒಂದು ಸಿಸ್ಟರ್ಗಳ ಕೆಲಸ, ಡಾಕ್ಟ್ರ್ ಕೆಲಸ ಏನಾಗ್ತದೋ ಆಗ ಅವಳಿಗೇನಾಗ್ತಾಯಿತ್ತು ಆಗ್ತಿತ್ತಂತೆ. ಅವಳು ಹೇಳಿದ್ಲು, ನನಗೆ ಅವನು ಹೇಳಿದ ಕೂಡಲೇ ಪ್ರೀತಿ ಪ್ರೀತಿ ಅಂದ ಕೂಡಲೇ ನನಗೆ ನಿಮ್ಮ ನೆನಪಾಗ್ತಿತ್ತು, ದಾರಿಯಲ್ಲಿ ಹೋಗುವಾಗ ನಿಮ್ಮ ನೆನಪಾಗ್ತಿತ್ತು. ಅಲ್ಲಿ ಅವನು ಆಸ್ಪತ್ರೆಯಲ್ಲಿ ಇದು ಮಾಡುವಾಗ ಬಾಯಿಗೆ ಇದು ಗಾಯಕ್ಕೆ ಪ್ಲಾಸ್ಟರ್ ಹಾಕೋಣ ಅಂತ ಹೋದಾಗ ಪ್ರೀತಿ ಪ್ರೀತಿ ಅಂದ ಕೂಡಲೇ ನಂಗೆ ಸಿಟ್ಟು ಬರ್ತಿತ್ತು, ಅದಕ್ಕೋಸ್ಕರ ನಾನು ಅವನ ಬಾಯಿಗೆ ಪ್ಲಾಸ್ಟರ್ ಹಾಕಿಟ್ಟಿದ್ದು ಅಂತ ಹೇಳಿದ್ಲು. ಅದಕ್ಕೆ ಹೇಳೋದು ಮರ್ರೆ, ಡಾಕ್ಟ್ರು ಯಾವತ್ತೂ ಕೂಡ ಸಿಸ್ಟರನ್ನು ಮದುವೆ ಆಗಬಾರ್ದು. ಯಾಕೆ ಗೊತ್ತಾ? ಸಿಸ್ಟರನ್ನು ಮದುವೆ ಆಗೋದು ಇದರಲ್ಲಿ ನರ್ಸ್ ಅಂತಾರು ಹೇಳ್ಬೋದು, ಅದು ಸಿಸ್ಟರ್ ಅನ್ನೋದು ಕಾಯಮಾಗಿ ಹೋಗಿದೆ ನೋಡಿ. ಆದ್ದರಿಂದ ನರ್ಸ್ಗಳನ್ನು ಮದುವೆ ಆಗ್ಬೋದು, ಸಿಸ್ಟರ್ಗಳನ್ನು ಮದುವೆ ಆಗಬಾರ್ದು ಅಂತ ಹೇಳಿ ಹೇಳಿ ಅವರ ನಮ್ಮ ಶಿಂಗಣ್ಣ ಡಾಕ್ಟ್ರ ಒಂದು ಕಷ್ಟದ ದಿನಗಳನ್ನು ನೆನಪು ಮಾಡಿಸ್ತಾ ಇದ್ದೇನೆ. ಡಾಕ್ಟ್ರುಗಳೇ, ದಯಮಾಡಿ ಯೋಚನೆ ಮಾಡಿ, ನಿಮಗೆ ಮದುವೆ ಆಗದೇ ಇದ್ದರೆ ದಯಮಾಡಿ ಸಿಸ್ಟರ್ಗಳನ್ನು ಮದುವೆ ಆಗಬೇಡಿ. ನಮಸ್ಕಾರ.